ಮನ್ಯಾಗಿನ ಎಲ್ಲ ಕೆಲಸ ಮುಗಿಸಿ ಇದ್ರ ಮ್ಯಾಗ ಕುಂತ್ವಿ ಅಂದ್ರೆ 2ರಿಂದ 3 ತಾಸು ಮಾಡಿದ್ವಿಪ್ಪ ಅಂತಂದ್ರೆ 1500, 1000 ಮಟ್ಟ ದುಡಿಬೋದು.
1000ದಿಂದ 1500 ಮಟ್ಟ ದುಡಿಬಹುದು ಅಂತೀರಾ?
ಹಾಂ ರೀ.
ಓಕೆ.
ಈಗ ನಾವು 4 ಮಂದಿ ಕಸ್ಟಮರ್ ಇರ್ತಾರಪ್ಪ, 4 ಮಂದಿ ಕಸ್ಟಮರ್ ನಮ್ಮ ಮೊದ್ಲೇ ಸರ್ ಕಡೆಯಿಂದ ಅಥವಾ ಮೇಡಮ್ ಕಡೆಯಿಂದ ಅಥವಾ ನಂಬರ್ ಇಸ್ಕೊಂಡು ಅವ್ರ ಮುಖಾಂತರ ನಾವು ಪರಿಚಯ ಮಾಡ್ಕೋಬೇಕು. ಒಂದು ಗ್ರೂಪ್.
ಹಾ,
ಈಗ 5 ಜನ ಇದಪ್ಪ ಅಂದ್ರೆ 5 ಜನದ ಒಂದು ಗ್ರೂಪ್.
ಗ್ರೂಪ್.
ಈಗ 5 ಜನದವಾಗ ಇವತ್ತು ಒಬ್ಬ ಸಮಸ್ಯೆ ಬಂದತ್ತಪ್ಪ ಅಂತಂದ್ರೆ ಒಬ್ಬ ಫೋನ್ ಹಚ್ಚಿ ಕೇಳ್ಕೊಂಡು ಅವನ ಮುಖಾಂತರನ ಎಲ್ಲ ಕ್ಲಿಯರ್ ಮಾಡ್ಕೋಬಹುದು.
ಹಾ, ಸೊ ದಿನಕ್ಕೆ ಕಡಿಮೆ ಅಂದ್ರು ನೀವು ಎಷ್ಟು ಹೊರಗಡೆ ಈಗ ಒಂದು 10, 8, 10 ಕೆಜಿ ಸೇಲ್ ಮಾಡಿ ದಿನಕ್ಕೆ ಕಡಿಮೆ ಅಂದ್ರೆ ಎಷ್ಟು ಲಾಭ ತೆಗಿತೀರಿ ಸರ್?
ಈಗ ಒಂದು ದಿವಸಕ್ಕೆ ಮಿನಿಮಮ್ ಏನಿಲ್ಲಪ್ಪ, ಒಂದು ದಿವಸ 1000 ರೂಪಾಯಿ ಆಗ್ಬೋದು, ಒಂದು ದಿವಸ 2000 ಮಟ್ಟ ಆಗ್ಬೋದು.
ಹಾ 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 ಹಾ.
ಒಂದೊಂದು ಆರ್ಡರ್ಗಳು ಹೆಂಗೆ ಹೇಗೆ ನಾವು ತೊಗೊಂಬರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನಾನಿವತ್ತು ಗುಡಿಗೇರಿಗೆ ಬಂದಿದ್ದೀನಿ. ನೋಡ್ಬೋದು ನೀವು, ಸುತ್ತಲೂ ಹಚ್ಚ ಹಸಿರಿನ ಪ್ರದೇಶ, ಮರ ಗಿಡಗಳು ಇದೆ, ಜೊತೆಗೆ ದನ ಕರುಗಳಿದಾವೆ, ಎಲ್ಲ ಇದಾವೆ. ಸೊ ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಕೇಳ್ತಿದ್ದೀರಲ್ವಾ? ಹಾ, ಇಲ್ಲಿ ಒಬ್ರು ಅಗರಬತ್ತಿ ಮಷಿನ್ ನ ತಗೊಂಡಿದ್ದಾರೆ. ನಿಮಗೆ ಸಾವಿರಾರು ಕ್ವಶನ್ಸ್ ಗಳಿರ್ತವೆ. ಮೇಡಮ್, ಅಗ್ರಿಮೆಂಟ್ ಕೊಡ್ತೀರಾ ಅಥವಾ ಗ್ಯಾರಂಟಿ ಬೈಬ್ಯಾಕ್ ಮಾಡ್ಕೋತೀರಾ ಅಥವಾ ಇದು ಜೆನ್ವಿನ್ ಇದೆಯಾ ಅಂತ ಸಹಜ. ಯಾಕಂದ್ರೆ ನಿಮಗೆ ನೂರಾರು ಕ್ವಶನ್ಸ್ಗಳು ಇರುವಂತದ್ದು ಸಹಜ. ಸೊ ಅದನ್ನ ನಿಮ್ಮ ಕ್ವಶನ್ಸ್ ಗಳನ್ನ ನಾನು ಕಸ್ಟಮರ್ಸ್ ಜೊತೆ ಮಾತಾಡಿಸಿ ಅದನ್ನ ಕ್ಲಿಯರ್ ಮಾಡೋಣ. ಯಾಕಂದ್ರೆ ನಾನ್ ಹೇಳೋದ್ರಕ್ಕಿಂತನೂ ಕಸ್ಟಮರ್ ಮಾತಾಡ್ದಾಗ್ಲೇ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ, ಹೌದು ನೀವು ನಂಬ್ತೀರಾ ಅದನ್ನ. ಸೊ ಹಾಗಾಗಿ ನಾನು ಇವತ್ತು ಗುಡಿಗೇರಿಗೆ ಬಂದಿದ್ದೀನಿ. ಹಾಗಿದ್ರೆ ಬನ್ನಿ, ಇಲ್ಲಿಯ ಕಸ್ಟಮರ್ಸ್ ಜೊತೆ ಮಾತಾಡಿ ಅವ್ರು ಏನೇನ್ ಮಾಡ್ತಿದ್ದಾರೆ, ಜೊತೆಗೆ ಈ ಅಗರಬತ್ತಿ ಬಿಸ್ನೆಸ್ ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಹೊರಗಡೆನೆ ಸೇಲ್ ಮಾಡ್ತಿದಾರೋ ಅಥವಾ ನನಗೂ ಬೈಬ್ಯಾಕ್ ಕೊಡ್ತಿದಾರೋ, ಪ್ರತಿ ಒಂದು ವಿಷಯನ ನಿಮ್ಮ ಕ್ವಶನ್ಸ್ ಗಳಿಗೆ ಆನ್ಸರ್ನ ನಾನು ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್. ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್, ನಮ್ಮ ಊರಿಗೆ ಬಂದಕ್ಕೆ ಸ್ವಾಗತ ಸುಸ್ವಾಗತ.
Thank you sir, thank you so much. So ನನಗೆ ನಿಮ್ ಪರಿಚಯ ಇದೆ ಆಲ್ರೆಡಿ. ಸೊ ನಮ್ಮ ವ್ಯೂವರ್ಸಿಗೆ ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ. ನಾನು ಇವತ್ತು ನಿಮ್ ಗುಡಿಗೇರಿಗೆ ಬಂದಿದ್ದೀನಿ, ನಿಮ್ ಮನೆಗೆ ಬಂದಿದ್ದೀನಿ. ಸೊ ನಿಮ್ಮಿಂದ ಒಂದು ಸಣ್ಣ ಮೆಸೇಜು ನಮ್ಮ ವ್ಯೂವರ್ಸಿಗೆ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಸೊ ನಿಮ್ಮ ಕಿರು ಪರಿಚಯನ ನಮ್ಮ ವ್ಯೂವರ್ಸಿಗೆ ಮಾಡಿಕೊಡಿ ಸರ್.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಮಹೇಶ್ ಮಲ್ಲಪ್ಪ ಬೂದಿಯಾಳ್. ಶೈಲಾ ಮೇಡಮ್ ಅವರು ನಮ್ಮೂರಿಗೆ ಬಂದಿದ್ದಕ್ಕೆ ಸ್ವಾಗತ ಸುಸ್ವಾಗತ.
Thank you sir, thank you so much. ನೀವು ಯಾವ ರೀತಿ ಅಗರಬತ್ತಿ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಕೆಲವೊಂದು ವಿಷಯಗಳನ್ನ ನಮ್ಮ ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ.
Okay ma'am.
ಓಕೆ, ನೀವು ಈ ಬಿಸ್ನೆಸ್ ನ ಶುರು ಮಾಡ್ಬೇಕಾದ್ರೆ ಯಾಕೆ ಶುರು ಮಾಡ್ಬೇಕಂತ ಅನಿಸ್ತು ಸರ್ ನಿಮ್ಗೆ ಮೊದ್ಲು ಈ ಬಿಸ್ನೆಸ್?
ಮೊದಲು ಅಂತಂದರೆ ಮೇಡಮ್, ನಾವು ಒಂದು 4 ಜನರೊಳಗೆ ಬರಬೇಕು, ನಾವು ದುಡಿಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಬಿಸ್ನೆಸ್ಸನ್ನು ಆಯ್ಕೆ ಮಾಡಿದ್ವಿ.
ಶುರು ಮಾಡಿದ್ರಿ. ಓಕೆ, ಇದ್ರಗಿಂತ ಮೊದ್ಲೇ ಏನ್ ಮಾಡ್ತಿದ್ರಿ ಸರ್?
ಇದಕ್ಕಿಂತ ಮುಂಚೆಗೆ ಮೇಡಮ್ KMC ಒಳಗೆ ವರ್ಕ್ ಮಾಡಿದ್ದೆ, ಸೆಕ್ಯೂರಿಟಿ ಮೇಲ್ಗಡೆ ಸೂಪರ್ವೈಸರ್ ಇದ್ದೆ.
ಓಕೆ, ಸೂಪರ್ವೈಸರ್ ಆಗಿ.
ಅದಾದಮೇಲೆ ಮನೆ ಕಟ್ಕೊಳಕಂತಂದು ನಾನು ಕೆಲಸ ಬಿಟ್ಟೆ ಮೇಡಮ್. ಕೆಲಸ ಬಿಟ್ಟ ಮ್ಯಾಗ ಮನೆ ಎಲ್ಲ ಕಂಪ್ಲೀಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಆದಮೇಲೆ ಏನೈತಲ್ಲ, ಹೈನುಗಾರಿಕೆ ಫಸ್ಟ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹೈನುಗಾರಿಕೆ ಸ್ಟಾರ್ಟ್ ಮಾಡೋದು ಅಂತ ಬರ ಅದ್ರೊಳಗೆ ಇಂಪ್ರೂವ್ಮೆಂಟ್ ಏನು ಕಾಣಬರಲಿಲ್ಲ. ಹೊಳ್ಳಿ ಮತ್ತೇನಪ್ಪ ಅಂತಂದು ವಿಚಾರ ಮಾಡಿದ್ವಿ. ಮತ್ತು ಅಗರಬತ್ತಿದೊಂದು ಹಿಂಗೆ ಆಶಾ ಕಿರಣ ಅಂತ ಹೇಳಿ ಒಂದು ಹುಬ್ಬಳ್ಳಿ ಒಳಗೆ ಒಂದು ವಿಡಿಯೋ ನೋಡಿದೆ.
ವಿಡಿಯೋ ನೋಡಿದ್ರಿ.
ನೋಡಿದ ಕೂಡಲೇ ಏನಾಯ್ತು, ನನಗೆ ಒಂದೇನೋ ಒಂದು ಉತ್ಸಾಹ ಬಂತು. ಹಂಗಾರೆ ಏನಾದರೂ ಒಂದು ಇದರಿಂದ ಒಂದು ಸಾಧನೆ ಮಾಡಬಹುದಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ಮಿಷನ್ ಪರ್ಚೇಸ್ ಮಾಡೋಕೆ ಹುಬ್ಬಳ್ಳಿಗೆ ಹೋಗಿ ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿ ಮೇಡಮ್ ಅವರೆಲ್ಲ ಕೇಳ್ಕೊಂಡೆ. ಎಲ್ಲ ಕೇಳ್ಕೊಂಡ ಮ್ಯಾಗ ಮಾಡ್ಬೋದ್ರಿ, ಅದಕ್ಕೇನಿಲ್ಲ, ಯಾರಾದರೂ ಮಾಡ್ಬೋದು, ಹಾಕ್ರಿ ಮಾಡ್ರಿ ಅಂತಂತಂದ್ರು. ತೊಗೊಂಬಂದು ಕೆಲವು ದಿನ ನನಗೆ ಏನಪ್ಪ ಅಂತಂದ್ರೆ, ಯಾಕಾರ ತನ್ನಿಪ್ಪ ಮಿಷನ್ ಯಾಕಪ್ಪ ಅಂತ ಇದು ಸ್ಟ್ರಕ್ ಆಗೋದಕ್ಕೆ, ಯಾಕಂದ್ರೆ ಯಾವುದೇ ಥರದ್ದು ಯಾವುದು ನಮಗೆ ಮಾಹಿತಿ ಇರಂಗಿಲ್ಲ.
ಓಕೆ.
ಆಮೇಲೆ ಒಂದಿನ ಏನಾಯ್ತು, ನಾವು ಡೈ ಚೇಂಜ್ ಮಾಡಿದ್ವಿ, ಅದು ಡೈ ಒಳಗೂ ಕ್ಲಿಯರ್ ಬಂತು. ಆಮೇಲೆ ಇಲ್ಲಿ ಡಬಲ್ ಡಬಲ್ ಕಡ್ಡಿ ಹೊಂಟ್ತು.
ಹಾ ಹಾ ಹಾ
ಡಬಲ್ ಡಬಲ್ ಕಡ್ಡಿ ಹೊಂಟ್ ಕೂಡಲೇ ಏನಾಯ್ತಪ್ಪ ಅಂತಂದ್ರೆ, ಆಮೇಲೆ ವಿಚಾರ ಮಾಡಿದ್ವಿ. ನಮ್ಮ ರೋಣದವರು ಬಸಣ್ಣರನ್ನು ಒಬ್ರು ಇದಾರೆ, ಅದನ್ನ ಅವರಿಂದ ಮಾಹಿತಿ ತಿಳ್ಕೊಂಡು ಅದನ್ನ ಸರಿ ಮಾಡ್ಕೊಂಡು ಅದು ಸರಿ ಆದ ಕೂಡಲೇ ಎಲ್ಲ ಕ್ಲಿಯರ್ ಆಗ್ತದೆ.
ಸರ್, ಮೊದ್ಲು ನೀವು ಎಷ್ಟು ತಗೊಂಡು ಮಷಿನ್ ತಗೊಂಡಾಗ ಎಷ್ಟು ಕೆಜಿ ಮಾಡ್ತಿದ್ರಿ, ಈಗ ಎಷ್ಟು ಕೆಜಿ ಮಾಡ್ತಾ ಇದ್ರಿ? ಈಗ ಸುಮಾರು ಒಂದ್ ತಿಂಗಳಾಯ್ತು ನೀವು ಮಷಿನ್ ತಗೊಂಡು ಅಲ್ವಾ?
ಹೌದು ಹೌದು.
ಈಗ ಫಸ್ಟ್ ಸ್ಟಾರ್ಟಿಂಗ್ ಮಷಿನ್ ತಗೊಂಡಾಗ ಎಷ್ಟು ಮಾಡ್ತಾ ಇದ್ರಿ, ಈಗ ಎಷ್ಟು ಕೆಜಿ ಮಾಡ್ತಾ ಇದೀರಾ ತಾವು?
ಫಸ್ಟಿಗೆ ಸ್ಟಾರ್ಟಿಂಗ್ ಅಂದ್ರೆ ಮೇಡಮ್ ತಾಸಿಗೆ 1 kg ಫಸ್ಟಿಗೆ. ಆ ನಂತರ 2 ದಿನ ಬಿಟ್ಟರೆ 2 kg ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ 2 ದಿನ ಆದ ಕೂಡಲೇ 3-3 kg ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಒಂದು 4-5 ದಿನದ ಹಿಂದೆ 4 kg ಹೊಡೆದ್ರಿ, ಒಂದು ತಾಸಿಗೆ 4 kg ಹೊಡಿತಿದ್ದೆ.
ಹ್ಮ್ ಹ್ಮ್
ಆ ನಂತರ ಈಗ ಒಂದು 3 ದಿನ ಆಯ್ತು. 3 ದಿನ ಆಗ್ಬಿಟ್ಲೆ ಒಂದು ತಾಸಿಗೆ ಕರೆಕ್ಟ್ ಹಿಟ್ಟೆಲ್ಲ ಕಾಲ್ಸ್ಕೊಂಡು ಬಕೆಟ್ ಹಾಕೊಂಡು ಕುಂತಪ್ಪ ಅಂದ್ರೆ ಒಂದು ತಾಸಿಗೆ 5 kg ಹೊಡಿತೀನಿ ಮೇಡಮ್.
ಓಕೆ, ವಿದಿನ್ 1 ಮಂತ್ ಅಲ್ಲಿ ನಾನು ಅದನ್ನೇ ಹೇಳೋದು ಯಾವಾಗ್ಲೂ ನಿಮಗೆ ವೀಕ್ಷಕರೇ, ನೀವು ಮಷಿನ್ ತಗೊಂಡಾಗ್ಲೇ ನೀವು 20-30 ಕೆಜಿ ಹೊಡಿಬೇಕಂದ್ರೆ ಆಗಲ್ಲ, ಪೇಶನ್ಸ್ ಬೇಕೇ ಬೇಕು.
ಆಗಂಗಿಲ್ಲ.
ಅವರು ಕೂಡ ಹೇಳಿದ್ರು, ನೀವು ನಮ್ ಕಡೆ ಮಷಿನ್ ತಗೊಳ್ಳಿಕ್ ಬಂದಾಗ ನಾವ್ ಹೇಳ್ತೀವಿ, ಯಾವಾಗ್ಲೂ ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮೊದ್ಲೇ ನೀವು ಅಗರಬತ್ತಿ ಇದು ಅಗ್ರಿಮೆಂಟ್ ಕೈಯಲ್ಲಿ ಹಿಡ್ಕೊಂಡು ಮಷಿನ್ ನ ಗಾಡಿಯಲ್ಲಿ ಹಾಕೊಳ್ಳಿ ಅಂತ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಗೆ ಯಾವ ರೀತಿ ನಾನು ಸರ್ವಿಸ್ ಕೊಟ್ಟಿದ್ದೆ?
ನಮಗೆ ಸರ್ವಿಸ್ ಏನಂತಲ್ಲ ಮೇಡಮ್, ಅಗ್ರಿಮೆಂಟ್ ವಿತ್ ಮಿಷನ್ ಕೂಡ ಡೆಲಿವರಿನ ತೊಗೊಂಬಂದ್ವಿ ನಾವೇ.
ಹಾ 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 ಓಕೆ ಓಕೆ
ನಮ್ಮ ಸ್ವಂತ ಖರ್ಚಿಲಿಂದ ಡೆಲಿವರಿನ ನಾವು ತೊಗೊಂಬಂದು ಮನೆಯಲ್ಲಿ ಇಳಿಸ್ಕೊಂಡು, ನಂತರ ಏನಿದೆ ಅಲ್ಲ, ಒಂದು 2 ದಿನ ಬಿಟ್ಟು ಕೂಡಲೇ ಟೆಕ್ನಿಕಲ್ ಬಂದು ಇದನ್ನೆಲ್ಲ ಪಿಟಪ್ ಮಾಡಿ ನಮಗೆ ಏನೈತಲ್ಲ ಅಷ್ಟು ಜೋಡಿಸ್ಕೊಟ್ಟು ಅವ್ರು ಬಂದೆಲ್ಲ ಮಾಹಿತಿ ತಿಳಿಸ್ಕೊಟ್ಟು ಹೋಗಿದ್ರು, ಟ್ರೈನಿಗೆ ಕೊಟ್ಟು ಹೋಗಿದ್ದಾರೆ.
ಹಾ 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 ಹ್ಮ್ ಹ್ಮ್ ಟ್ರೈನಿಂಗ್ ಕೊಟ್ಟು ಹೋದ್ರು.
ಸೊ ಈ ವಿಷಯ ನಿಮ್ಗೆ ಕ್ಲಿಯರ್ ಆಯ್ತು ಸ್ನೇಹಿತರೆ. ನಾನು ಮಷಿನ್ ಕೊಡ್ಬೇಕಾದ್ರೆ ನಿಮ್ಗೆ ಅಗ್ರಿಮೆಂಟ್ ನ ಕೊಟ್ಟು ಕಳಿಸ್ತೀನಿ ಅನ್ನುವಂಥದ್ದು. ನಾನು ಬಿಗಿನಿಂಗ್ ಅಲ್ಲೂ ಕೂಡ ನಾನು ನಿಮ್ಗೆ ಹೇಳ್ಬೇಕಾದ್ರೆ ಹೇಳ್ತೀನಿ, ನೀವು ತಯಾರು ಮಾಡಿರುವಂತಹ ಐಟಮ್ ಗಳನ್ನ ಹೊರಗಡೆ ಕೂಡ, ಬತ್ತಿಗಳನ್ನ ಹೊರಗಡೆ ಕೂಡ ಸೇಲ್ ಮಾಡ್ಕೊಳ್ಳಿ, ನನಗೂ ಕೂಡ ತಂದು ಕೊಡಿ, ಬೈಬ್ಯಾಕ್ ಇದೆ ಅಂತ ಹೇಳ್ತೀನಿ.
ಮಾಡು.
ಈಗ ನೀವು ಎಷ್ಟು ಪ್ರಮಾಣದಲ್ಲಿ ಹೊರಗಡೆ ಸೇಲ್ ಮಾಡ್ತಾ ಇದ್ದೀರಿ, ಎಷ್ಟು ಪ್ರಮಾಣದಲ್ಲಿ ನಮ್ಗೆ ತಂದು ಕೊಡ್ತಾ ಇದ್ದೀರಿ?
ಈಗ ಮೇಡಮ್ ಅವರ, ನಾವು ಇವತ್ತಿನವರೆಗೂ ಹೊರ ಮೇಡಮ್ ಅವ್ರಿಗೆ ಅಂಕರು ಕೊಟ್ಟಿಲ್ಲ.
ನಂಗಂತೂ ತಂದು ಕೊಟ್ಟಿಲ್ಲ, ಒಂದು ಕಡ್ಡಿನೂ ತಂದು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ಈಗ ನಾನು ಮಿನಿಮಮ್ 60ರಿಂದ 70 ಕೆಜಿ ಅಂದ್ರೆ ಮಿನಿಮಮ್ 15 ದಿನದಿಂದ ಇತ್ತಾಗ 60ರಿಂದ 70 ಕೆಜಿನ ಮಾರಾಟ ಕೊಟ್ಟಿದ್ದೇನೆ. ನಾ ಹೆಂಗ ರೇಟಪ್ಪ, 80, 90, 100 ಮಟನೂ ನಾನು ಮಾರಕ್ಕೆ ಕೊಟ್ಟಿದ್ದೆ.
ಓಕೆ, ಎಷ್ಟೋ ಜನರ ತಲೆಯಲ್ಲಿ ಈ ರೀತಿ ಕ್ವಶನ್ಸ್ ಇರುತ್ತೆ, ಇದು ಪ್ರಾಫಿಟೇಬಲ್ ಬಿಸ್ನೆಸ್ ಅಂದ್ರೆ ಈ ಬಿಸ್ನೆಸ್ ಮಾಡಿದ್ರೆ ನಮ್ಗೆ ಪ್ರಾಫಿಟ್ ಸಿಗುತ್ತಾ ಅನ್ನುವಂಥದ್ದು. ಸೊ ನಾನು ನೀವು ಶುರು ಮಾಡಿ ಕೇವಲ ಒಂದೇ ತಿಂಗಳಾಗಿದೆ, ಆದ್ರೂ ನಾನು ನಿಮ್ಗೆ ಈ ಕ್ವಶನ್ ಕೇಳ್ತೀನಿ, ಇದು ನಿಮ್ಗೆ ಪ್ರಾಫಿಟೇಬಲ್ ಬಿಸ್ನೆಸ್ ಅನ್ಸ್ತಾ ಸರ್ ನೀವು ಶುರು ಮಾಡಿದ್ಮೇಲೆ?
ಪ್ರಾಫಿಟ್ ಆಗುತ್ತೆ ಮೇಡಮ್, ಅದು ಆಗುತ್ತೆ.
ಹಾ ಹಾ ಹಾ
ಅಂದ್ರೆ ಈಗ ನಾವು ಮೆಟಲ್ಸ್ ಮಿನಿಮಮ್ 1 ಕೆಜಿಗೆ 45 ರೂಪಾಯಿ ಬೀಳುತ್ತೆ.
ಹಾ
1 ಕೆಜಿ 45 ರೂಪಾಯಿ ಮಾಡಿ ಬೀಳ್ತೈತೆ ಅಂದ್ರೆ ನಾವು 80 ರೂಪಾಯಿ ಕೊಟ್ಟಪ್ಪ 40 ರೂಪಾಯಿ ಲಾಭ.
ಓಕೆ,
40 ರೂಪಾಯಿ ಲಾಭ ಅಂದ್ರೆ 1 ಕೆಜಿಗೆ 40 ರೂಪಾಯಿ ಲಾಭ ಅಂತ. ಅದನ್ನ ನಾವು ಒಂದು ದಿವಸಕ್ಕೆ ಎಷ್ಟು ಮಾಡ್ತೀವಪ್ಪ? ಮಿನಿಮಮ್ ಒಂದು 20 ಕೆಜಿ ಮಾಡಿಪ್ಪ ಅಂತಂದ್ರೂ ಒಂದು ಆಗ್ಬೋದು, ಒಂದು 800 ಮಟ ಆಕತಿ. 800 ಮಟ ಆತಪ್ಪ ಅಂತಂದ್ರೆ ಅದ್ರೊಳಗೆ 100 ರೂಪಾಯಿ ನಾವು ಕರೆಂಟ್ ಬಿಲ್ ತೆಗಿಬೋದು.
ಹ್ಮ್ ಹ್ಮ್
100 ರೂಪಾಯಿ ಒಂದು ದಿವಸಕ್ಕೆ 100 ರೂಪಾಯಿ ಕರೆಂಟ್ ಬಿಲ್ ತೆಗೆದಿಪ್ಪ ಅಂತಂದ್ರೆ ಉಳಿದದ್ದು 700 ರೂಪಾಯಿ. 700 ರೂಪಾಯಿ ಒಂದು ದಿನಕ್ಕೆ ದುಡಿಮೆ, ಆರಾಮಾಗಿ ದುಡಿಬೋದು ರೀ.
ಆರಾಮಾಗಿ 700 ರೂಪಾಯಿ ದುಡಿಬೋದು. ಓಕೆ, ಸೊ ಈಗ ನೀವು ಹೊರಗಡೆ ಸೇಲ್ ಮಾಡ್ತಾ ಇರೋದನ್ನ ಮಾತಾಡ್ತಾ ಇರುವಂತದ್ದು. ಸೊ ನೀವು ನನ್ನ ಇದು ಸ್ವಲ್ಪ ಪರ್ಸನಲ್ ಕ್ವಶನ್. ಸೊ ಈಗಾಗ್ಲೇ ನೀವು ಅಲ್ಲಿ 20 ಕೆಜಿ ಇದೆ ಮೇಡಮ್, ಅಲ್ಲಿ 50 ಕೆಜಿ ಮೇಡಮ್ ಆರ್ಡರ್ ಇದೆ, ಅಲ್ಲಿ 80 ಕೆಜಿ ಆರ್ಡರ್ ಇದೆ ಅಂತಂತೀರಿ. ನೀವು ದಿನಕ್ಕೆ ಸುಮಾರು ಎಷ್ಟು ಕೆಜಿ ಮಟ್ಟ ಹೊರಗಡೆ ಆರ್ಡರ್ ಹಾಕ್ತೀರಾ ಸರ್?
ಈಗ ಒಂದು ದಿವಸಕ್ಕೆ ಮೇಡಮ್ ಒಂದು 10ರಿಂದ 20 ಕೆಜಿ ಮಟ್ಟ ಹಾಕುತ್ತೇನೆ.
10ರಿಂದ 20 ರೂಪಾಯಿ ಮಟ್ಟ ನೀವು ಹಾಕ್ತೀರಿ.
10 ಕೆಜಿ, 10ರಿಂದ 20 ಕೆಜಿ ಮಟನ ಹಾಕುತ್ತೇನೆ.
ಸಾರಿ, ಓಕೆ.
ಆದ್ರೆ ಇದು ಅದನ್ನ ಹಾಕಿ ಬಂದು ಮತ್ತೆ ಹೊಳ್ಳಿ ಬಂದು ನಾವು ಮತ್ತು ಒಂದು 20 ಕೆಜಿ ನಾವು ಇಲ್ಲಿ ರೆಡಿ ಮಾಡ್ತಿರ್ಬೇಕು.
ಹಾ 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 ಹಾ
20 ಕೆಜಿ ರೆಡಿ ಮಾಡಿದ ಮೇಲೆ ಇದು ಒಂದು ದಿವ್ಸಕ್ಕೆ ನಾವು ಮಿನಿಮಮ್ 20 ಕೆಜಿ ಮಾಡಿಪ್ಪ ಅಂತಂದ್ರೆ 20 ಕೆಜಿ ಹೊರಗೆ ಹೋಗ್ತಿರ್ಬೇಕು, 20 ಕೆಜಿ ನಾವು ರೆಡಿ ಮಾಡ್ತಿರ್ಬೇಕು.
ಮಾಡ್ಕೊಂತಿರ್ಬೇಕು.
ಅಂದಾಗ ನಮಗೆ ಪ್ರಾಫಿಟ್ ಆಗ್ತದೆ.
ಹಾ ಹಾ ಹಾ
ಈಗ 20 ಕೆಜಿ ಅಂದ್ರೆ ಮಿನಿಮಮ್ ಒಂದು 3 ತಾಸು. ಈಗ ನಾವು ಮಾಡಾಕತ್ತೇನೋ 3 ತಾಸು.
ಹಾ
ಈಗ ಸ್ಟಾರ್ಟಿಂಗು ಈ ಗ್ರಾಹಕರು ಹೋಯ್ತಾರ ಅಂತಂದ್ರೆ ಅವರು ಒಂದು ತಾಸಿಗೆ 2 ಕೆಜಿ ಮಾಡ್ಯಾರಪ್ಪ ಅಂದ್ರೆ ಒಂದು 4-5 ತಾಸು ಮಾಡ್ಬೋದು. 5 ತಾಸು ಇದು ಮಾಡಿದ ನಂತರ ನೆಕ್ಸ್ಟ್ ಅವು ಒಣಗಿರ್ತಾವಲ್ಲ ಕಡ್ಡಿನ ಆಯಿಲ್ನಾಗ ಡಿಪ್ ಮಾಡಿ ಎದ್ದಿ ನಾವು ಪ್ಯಾಕಿಂಗ್ ರೆಡಿ ಮಾಡಿ ಇಟ್ಕೋಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಗಪ್ಪನ ಮಾರ್ಕೆಟ್ ಎಲ್ಲ ಕೇಳ್ಕೊಂಬೇಕು. ಕೇಳ್ಕೊಂಬಂದ ನಂತರ ಅವರು ತೊಂಬಾರಪ್ಪ ಅಂದಾಗ ಗಪ್ಪ ನಾವು ಹೋಗಿ ಕೊಟ್ಟಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಬೇಕು ಅಂದಾಗ ತೊಂಬ ಅಂದಾಗ ನಾವು ಸಡನ್ಲಿ ತೊಗೊಂಡೋಗಿ ಕೊಟ್ಟಾಗ ಅವ್ರಿಗೆ ನಮ್ಗೆ ಕೇಳಿದ ಕೂಡಲೇ ಸಡನ್ಲಿ ಕೊಡ್ತಾರ ಅನ್ನೋದು ಅವ್ರಿಗೂ ಒಂದು ಭರವಸೆ ಇರುತ್ತದೆ.
ಹೌದು.
ಭರವಸೆ ಇದ್ದಾಗ ಅವ್ರಿಗೂ ಒಂದು ನಂಬಿಕೆ ಇದ್ದಾಗ ಕೊಟ್ಟು ಬಂದ್ಬಿಟ್ಟಪ್ಪ ಅಂದ್ರೆ ಅವತ್ತಿನ ಪ್ರಾಫಿಟ್ ಬಂದ್ಬಿಡ್ತು.
ಓಕೆ, ಅಂದ್ರೆ ಇಲ್ಲಿ ಮಾಡ್ಬಿಟ್ಟು ಸುಮ್ನೆ ಕುತ್ಕೊಳ್ಳುವಂತದ್ದಲ್ಲ, ಮಾಡ್ತಾ ಇರ್ಬೇಕು. ಇಲ್ಲಿ ಏನಾಗುತ್ತೆ ಸರ್, ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಹೋದಾಗ ಮೇಡಮ್ ಮಾಡ್ತಾ ಇರ್ತಾರೆ ಅನ್ಸುತ್ತೆ.
ಮಾಡ್ತಾ ಇರ್ತಾರೆ,
ಯಾಕಂದ್ರೆ ಕಂಟಿನ್ಯೂ ಸೈಕ್ಲಿಂಗ್ ಆಗ್ತಾ ಇರ್ಬೇಕು, ತಯಾರಾಗ್ತಾ ಇರ್ಬೇಕು, ಆ ಸೈಡ್ ಒಣ ಆಗಿದ್ದು ಹೋಗ್ತಾ ಇರ್ಬೇಕು. ಸೊ ಸರ್ ಹೇಳೋ ಪ್ರಕಾರ ಹೊರಗಡೆ ಬರೀ ಒಂದು 10 ಕೆಜಿನೇ ಅವ್ರು ಮಾಡ್ಕೊಂಡ್ರು, 10ರಿಂದ 20 ಕೆಜಿನೇ ಅವ್ರು ಮಾಡ್ಕೊಂಡ್ರು ಕೂಡ ಸೊ ಆರಾಮಾಗಿ ಅವರು ಮೋರ್ ದೆನ್ 2000 ಮಟ ನೀವು ಅರ್ನ್ ಮಾಡ್ತೀರಾ ಒಂದ್ ದಿವ್ಸಕ್ಕೆ.
ಮಾಡ್ತೀವಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೇಡಮ್, ನಿಮ್ಮ ಈಗ ಒಂದು ನೀವು ಮಹಿಳೆ, ಹೆಚ್ಚಾಗಿ ಸರ್ ಅವ್ರು ಹೊರಗಡೆ ಇದ್ದಾಗ ನೀವೇ ಇದ್ರಲ್ಲಿ ವರ್ಕ್ ಮಾಡೋದು ಅಂತ ನೋಡಿದ್ವಿ. ಎಷ್ಟು ಫೈನ್ ಆಗಿ ಕಡ್ಡಿ ಹೊಡ್ಕೊಂಡು ಹೋಗ್ತಾ ಇರ್ತೀರಾ, ಸ್ಟ್ರಕ್ ಆಗದಂಗೆ ಸ್ಟ್ರಕ್ ಮಾಡ್ದಂಗೆ. ಬಹಳ ಖುಷಿ ಆಯ್ತು ನೀವು ಮಾಡ್ತಾ ಇರೋದ್ ನೋಡಿ. ನೀವು ನಮ್ಮ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಬೇರೆಯವ್ರ ಮನೆಗೆ ಹೋಗಿ ಈಗ ಕಟ್ಟಿ ಮ್ಯಾಗ ಕುತ್ಕೊಂಡು ಮಾತು ಹೇಳಿ ಟೈಮ್ ವೇಸ್ಟ್ ಮಾಡಾಕಿನ ನಮ್ಮ ಮನ್ಯಾಗ ನಾವು ಕೆಲಸ ಮಾಡಿ ದುಡಿದ್ರ ನಮಗ ಲಾಭ ಸಿಗುತ್ತೆ ರೀ.
ಹೌದು. ಸೊ
ಪಾಕೆಟ್ ಮನಿನೂ ಉಳಿತೈತಿ.
ಮೇಡಮ್ ಅವ್ರು ಹೇಳಿರುವಂತದ್ದು, ಮಂದಿ ಮನ್ಯಾಗ ಹೋಗಿ ಹರಟಿ ಹೊಡೆಯೋ ಬದ್ಲಿ ನಮ್ಮ ಮನ್ಯಾಗಿನ ಕೆಲ್ಸ ನಾವ್ ಮಾಡ್ಕೊಂಡ್ರೆ 4 ರೂಪಾಯಿ ಗಳಿಸ್ಕೋಬಹುದು ಅನ್ನುವಂಥದ್ದು ಮೇಡಮ್ ಮಾತು. ಸೊ ಬಹಳ ಸುಂದರವಾಗಿ ಹೇಳಿದ್ರಿ. ಸೊ ಇದು ಮಹಿಳೆಯರು ಮಾಡ್ಕೋಬಹುದಾ ಮೇಡಮ್ ಈ ಬಿಸ್ನೆಸ್ ನ?
ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು,
ಹ್ಮ್ ಹ್ಮ್ ಆರಾಮಾಗಿ ಮಾಡ್ಕೋಬಹುದು ಅಂತೀರಾ, ಏನ್ ಕಷ್ಟ ಇಲ್ಲ?
ಏನೂ ಕಷ್ಟ ಇಲ್ಲ.
ಹಾ ಹಾ ಹಾ
ಮನ್ಯಾಗಿನವೆಲ್ಲ ಕೆಲಸ ಮುಗಿಸಿ ಇದ್ರ ಮ್ಯಾಗ ಕುಂತ್ವಿ ಅಂದ್ರ 2ರಿಂದ 3 ತಾಸು ಮಾಡಿದ್ವಿಪ್ಪ ಅಂತಂದ್ರ 1500 1000 ಮಟ್ಟ ದುಡಿಬೋದು.
1000ದಿಂದ 1500 ಮಟ್ಟ ದುಡಿಬಹುದು ಅಂತೀರಾ?
ಹಾಂ ರೀ.
Okay, so thank you madam, thank you so much. So ಸ್ನೇಹಿತರೆ ನೋಡಿದ್ರಲ್ವಾ, ಸೊ ಇದು ಮೇಡಮ್ ಅವರ ಮನದಾಳದ ಮಾತು.
ಒಂದು ಕುಟುಂಬದ ಟೈಪ್ ಇದ್ದಂಗ ಇದಾರ ನಮ್ಮ ಮೇಡಮ್ ಅವರು, ಆಶಾ ಕಿರಣ ಮೇಡಮ್ ಅದವರು. ಒಂದು ಕುಟುಂಬದ ಒಂದು ಮೇಟಿಪ, ಈ ದಾರಿಯಿಂದ ನಡೀರಿ ಅಂತ ಹೇಳಿ ಒಂದು ದಾರಿಯನ್ನು ತೋರಿಸ್ತಾರೆ. ಆ ದಾರಿಯಿಂದ ನಾವು ಸುಲಭವಾಗಿ ಹೋಗ್ಬೋದು. ಈಗ ನಾವು ಫೋನ್ ಹಚ್ತೀವಿ, ಏನೋ ಸಮಸ್ಯೆ ಬಂದಾಗ ಮೇಡಮ್ ಅಲ್ಲಿ ಫೋನ್ ಹಚ್ಚಿದಾಗ ಇಲ್ಲ ಮಾಡ್ಬೋದು ಮಾಡ್ರಿ, ಅವರು ಫೋನ್ ಹಚ್ಚಿದ್ರೆ ಫೋನ್ ರಿಸೀವ್ ಮಾಡ್ತಾರ. ಫೋನ್ ರಿಸೀವ್ ಮಾಡಿದ್ಮೇಲೆ ಎಲ್ಲಾ ತರದ್ದು ಸಲಹೆಯನ್ನು ತಿಳಿಸ್ತಾರೆ. ಅವ್ರ ಕಡೆಯಿಂದ ಆಗ್ಲಿಲ್ಲಪ್ಪ ಅಂತಂದ್ರ ಮತ್ತೆ ಇವರು ಯಾರು ಟೆಕ್ನಿಕಲ್ ಅವ್ರ ಕಡೆಯಿಂದ ಸಲಹೆಯನ್ನು ತಿಳಿಸ್ತಾರೆ.
Thank you sir, thank you. ಬಹಳ ದೊಡ್ಡ ಮಾತು ಮಾತಾಡಿದ್ರೆ. ನಾವಿಲ್ಲಿ ನಾವು ತೋರಿಸುವಂತದ್ದೇನಿಲ್ಲ, ಎಲ್ಲ ದೇವರ ಆಶೀರ್ವಾದ, ನಿಮ್ಮ ಪ್ರಯತ್ನ. ನೀವು ಪ್ರಯತ್ನ ಪಟ್ರೆ ಅವನ ಆಶೀರ್ವಾದ ಇರುತ್ತೆ. ಮತ್ತೆ ಇನ್ನೊಂದು ನಾನು ಯಾವಾಗ್ಲೂ ಜನರಿಗೆ ಹೇಳ್ತಾ ಇರ್ತೇನೆ, ಮೆಸೇಜ್ ಕೊಡ್ತಾ ಇರ್ತೀನಿ, ಬಟ್ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಅಷ್ಟೇ ಶ್ರದ್ಧೆ ಮತ್ತು ಆಸಕ್ತಿಯಿಂದ ನೀವು ಮಾಡಿದಾಗ ಅವನಿದ್ದೇ ಇರ್ತಾನೆ, ಅವನ್ ನಿಮ್ಮನ್ನು ಆಶೀರ್ವದಿಸೇ ವದಿಸ್ತಾನೆ. ಸಹಾಯ ಮಾಡ್ಲಿಕ್ಕೆ, ನಿಮ್ಗೆ ಮಾರ್ಗದರ್ಶನ ತೋರಿಸ್ಲಿಕ್ಕೆ ಈ ಆಶಾ ಕಿರಣ ಎಂಟರ್ಪ್ರೈಸಸ್ ಇದೆ. ಸೊ ಹಾಗಾಗಿ ಧೈರ್ಯದಿಂದ ಬಿಸ್ನೆಸ್ ನ ಮಾಡಿ. ಇಲ್ಲಿ ಯಾವುದೇ ರೀತಿ ಒತ್ತಾಯಗಳಿಲ್ಲ. ನಿಮಗೆ ಒಂದ್ ವೇಳೆ ಈ ಬಿಸ್ನೆಸ್ ಗಳನ್ನ ಮಾಡ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ಬನ್ನಿ. ಆಶಾಕಿರಣ ಎಂಟರ್ಪ್ರೈಸಸ್ ನಿಮ್ಗೋಸ್ಕರ ಇದೆ, ಸಪೋರ್ಟಿಗೋಸ್ಕರ ನಾವೆಲ್ಲರೂ ಇದ್ದೀವಿ. ಆ ಒಂದು ಕುಟುಂಬದ ರೀತಿ ಕೆಲಸ ಮಾಡೋಣ, ಎಲ್ಲರೂ ಸೇರಿ ಜೊತೆಯಾಗಿ ಬೆಳೆಯೋಣ. Yes, thank you sir, thank you so much. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ ಜೊತೆ ಕೊಟ್ಟು ನಿಮ್ಮ ಈ ಅಗರಬತ್ತಿ ಬಿಸ್ನೆಸ್ ಮಾಡಿದ ಮೇಲೆ ಇರುವಂತಹ ಅನುಭವಗಳನ್ನ ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೋಸ್ಕರ, ಹಂಚಿಕೊಂಡಿದ್ದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳು.
Thanks madam.
Thank you. ಇದೇ ರೀತಿ ನೀವು ಎತ್ತರ ಮಟ್ಟಕ್ಕೆ ಬೆಳಿಲಿ ಅನ್ನುವಂಥದ್ದೇ ನಮ್ಮ ಆಸೆ.
ಓಕೆ.
Thank you ಸ್ನೇಹಿತರೆ, thank you so much. ನಾವು ಸಿಗೋಣ ಮುಂದಿನ ಒಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ, ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.